ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಊರಲ್ಲಿಲ್ಲ, ಹೊರಗಡೆಯಿಂದ ರೆಕಾರ್ಡ್ ಮಾಡ್ತಾ ಇರೋದ್ರಿಂದ ಇದು ನಿಮ್ಗೆ ಕ್ಲಿಯರಾಗಿ ಕೇಳುತ್ತಾ ಇಲ್ವಾ ಅನ್ನೋದು ನನಗೆ ಗೊತ್ತಿಲ್ಲ. ನಿನ್ನೆ ಇನ್ನೂರೈವತ್ತು ಪಾಯಿಂಟ್ ಮುನ್ನೂರು ಪಾಯಿಂಟ್ ಮೇಲೆ ಹೋಗಿ ಮತ್ತೆ ಕೆಳಗಡೆ ಇಳಿದು ಕೊನೆಯಲ್ಲಿ ಎಪ್ಪತ್ತೆರಡು ಪಾಯಿಂಟ್ನಲ್ಲಿ ಕ್ಲೋಸ್ ಆಯಿತು. ಇವತ್ತದು ಇನ್ನೂರು ಪಾಯಿಂಟ್ ಅಪ್ಪಲ್ಲಿದೆ ಹನ್ನೆರಡುವರೆ ಒಂದು ಗಂಟೆ ಅಷ್ಟೊತ್ತಿಗೆ. ಹೆಂಗೆ ಕ್ಲೋಸ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಬಟ್ ಇದು ಸಸ್ಟೈನೇಬಲ್ ರೈಸ್ ಅಲ್ಲ. ಇದರಿಂದ ಎಲ್ಲರೂ ಹೇಗೆ ದುಡ್ಡನ್ನು ಹೊರಗಡೆ ತೊಗೊಂಡು ಹೋಗ್ಬೋದು ಅಂತ ನೋಡ್ತಾ ಇದ್ದಾರೆ. ಹಲವು I P ಒಸು ಬರ್ತಾ ಇದೆ. ಕೆಲವು ಫಾರಿನ್ ಕಂಪನೀಸೇ ಇಂಡಿಯಾದಲ್ಲಿ I P O ಹಾಕ್ಬೋದಾ ಅಂತ ನೋಡ್ತಾ ಇದ್ದಾರೆ. ಬಟ್ ಈ ಆಲ್ ತ್ರೀ ನಾವು ಆಡಲೇಬೇಕು. ಅದರಿಂದ ನಾವು ಈ ಪಟಾಕಿ ಲಿಸ್ಟಲ್ಲಿ ಕಾನ್ಸಂಟ್ರೇಟ್ ಮಾಡೋಣ, ಒಂದು ಎರಡು ಅಂತ ಕನ್ಸಿಡರ್ ಮಾಡೋಣ. ತುಂಬ ಡಿಫೆನ್ಸಿವ್ ಆಗಿರುತ್ತೆ. ಈಗ ಸದ್ಯಕ್ಕೆ ನಮ್ಮದು ಎಲ್ಲ ಒಳ್ಳೆ ಪೊಸಿಷನಲ್ಲಿದೆ, ಎಲ್ಲ ಸ್ಟಾಕ್ಸೂ ಪ್ರಾಫಿಟಬಲ್ ಆಗಿದೆ. ಸೊ ನೋಡಿ, ನಿಧಾನವಾಗಿ ಆಡಿ. ಈಗ ಸದ್ಯಕ್ಕೆ ಆ ಟ್ರೂಸ್ ಅನ್ನೋದು ಹೋಲ್ಡ್ ಆಗಿದೆ, ಅದರಿಂದ ಗೋಲ್ಡ್ ಕರೆಕ್ಟ್ ಆಗಿದೆ. ಇದೇ ಸಮಯದಲ್ಲಿ ಕಚ್ಚಾ ತೈಲ ಕೂಡ ಕರೆಕ್ಟ್ ಆಗಿದೆ. ರುಪಿ ಎಂಬತ್ತಾರು ಹದಿನಾರು ಎಂಬತ್ತಾರು ಇಪ್ಪತ್ತಲ್ಲಿ ಟ್ರೇಡ್ ಆಗ್ತಾ ಇತ್ತು ನಾನು ಕೊನೆಯದಾಗಿ ನೋಡೋವಾಗ. ಆ ಬೀಸು ಎಲ್ಲಿವರೆಗೂ ನಡೆಯುತ್ತೆ ಅನ್ನೋದು ಗೊತ್ತಿಲ್ಲ. At this point of the time Iran ತುಂಬ ವೀಕ್ ಆಗಿರೋದ್ರಿಂದ ಇರಾನಿಂದ ದೊಡ್ಡದಾಗಿ ಸ್ಟ್ರೈಕ್ ಮಾಡೋಕ್ಕಾಗಲ್ಲ ಅನ್ನೋದು ಸ್ಪಷ್ಟವಾಗೋಯ್ತು. ಇರಾನಿಂದ ಏನು ಮಾಡೋದಕ್ಕೆ ಸಾಧ್ಯ ಅಟ್ಮೋಸ್ಟ್ ಅಂತಂದರೆ ಉಮೋಸ ಪ್ಲಾಟ್ ಕೂಡ ಮಾಡೋಕ್ಕಾಗಲ್ಲ. ಇಲ್ಲಿ ಅಲ್ಲಿ ಐಸೋಲೇಟೆಡ್ ಒಂದು ಎರಡು ಟೆರರಿಸ್ಟ್ ಅಟ್ಯಾಕ್ ಬಿಟ್ಟರೆ ಬೇರೆ ಇನ್ನೇನೂ ಮಾಡೋದಕ್ಕಾಗಲ್ಲ. ಈಗ ಆ ಥರ ಒಂದು ಪರಿಸ್ಥಿತಿನಲ್ಲಿ ಇರಾನ್ ಇದೆ. ಇರಾನ್ಗೆ ಡೈರೆಕ್ಟಾಗಿ ಸಪೋರ್ಟ್ ಮಾಡೋಕ್ಕಿರೋಂಥ ಒಂದೇ ಒಂದು ದೇಶ ಅಂದರೆ ಚೈನಾ. ಚೈನಾ ಡಿಪ್ಲೊಮ್ಯಾಟಿಕ್ ಆಗಿ ಸಪೋರ್ಟ್ ಮಾಡಿದ್ರೂ ಅಬ್ಸರ್ವೇಷನ್ ಕೊಟ್ಟು ಸಪೋರ್ಟ್ ಮಾಡಿಲ್ಲ. ಸೊ ಇದೇನೇ ಇರಾನ್, ಇಸ್ರೇಲ್, ಅಮೇರಿಕಾಗೆ ಇರುವಂಥ ಇಶ್ಯೂ. ನೆಕ್ಸ್ಟ್ ಇಶ್ಯೂ ಆ ಏನು ಅಮೇರಿಕಾನು ಹೇಗೆ ಇರಾನ್ನ ಫೋರ್ಸ್ ಮಾಡಿ ಸರೆಂಡರ್ ಮಾಡಿಸ್ತಾರೆ ಅಂತ ನೆಕ್ಸ್ಟು ಟಾಪಿಕ್ಕು ಬರುತ್ತೆ. ಸೊ ಇದೇನೇ ಮಿಡಲ್ ಈಸ್ಟು. ಈಗ ಸದ್ಯಕ್ಕೆ Middle East problem over, but Russia Ukraine ಮಾತ್ರ ನಡೀತಾನೇ ಇದೆ. ಅದಕ್ಕೆ ಯಾವ ಕೊನೆಯೂ ಇಲ್ಲ. ಈ ಟ್ಯಾರಿಫ್ ವಾರು ಯಾವ ಸ್ಟೇಜಲ್ಲಿ ಯಾವಾಗ ಮುಗಿಯುತ್ತೆ ಅನ್ನೋದು ಗೊತ್ತಿಲ್ಲ. ಈಗ ಸದ್ಯಕ್ಕೆ ಟ್ರಂಪ್ ಹೇಳಿದಂಥ ಒಂದು ಟೈಮ್ ಹತ್ರಕ್ಕೆ ಬರ್ತಾ ಇದೆ. ಇನ್ನೊಂದೆರಡು ವಾರದಲ್ಲಿ ಆ ಜುಲೈ ಏಳನೇ ತಾರೀಕು ಬಂದ್ಬಿಡುತ್ತೆ. ಜುಲೈ ಏಳನೇ ತಾರೀಕು ಬಂತು ಅಂದರೆ ಟ್ರಂಪ್ ಪಲ್ಟಿ ಹೊಡಿತಾರೆ ಅಂತ ಅನಿಸುತ್ತೆ. ಇದನ್ನೆಲ್ಲ ನೋಡಿದಂಥ ಜೆರೋಮ್ ಪೋಲ್ ಏನು ಹೇಳ್ತಾರೆ ಅಂದರೆ, ಸರಿ, ಕ್ಲಿಯರಾಗಿ ಈ ಥರ ನಾನು ರೇಟ್ನ ಇವಾಗ ಕಡಿಮೆ ಮಾಡೋದಿಲ್ಲ, ನನಗೆ ಪಾಲಿಟಿಕ್ಸ್ ಇಲ್ಲದೇ ಇದ್ರೂ ಬೇರೆ Reserve Bank deputy vice chairmans ಎಲ್ಲ ಇದ್ದಾರೆ, ಸೊ ಆ ಸ್ಟೇಟ್ಮೆಂಟ್ಸ್ನ ಸೀರಿಯಸ್ ಆಗಿ ತಗೊಳ್ಳೋದು ಬೇಡ ಅನ್ನೋ ಥರ ಹೇಳಿದ್ದಾರೆ. ಇನ್ಫ್ಲೇಷನ್ ಔಟ್ಪುಟ್ ಹೈ ಆಗಿರೋದ್ರಿಂದ ನಾನು ಈಗ ಸದ್ಯಕ್ಕೆ ರೇಟ್ ಕಟ್ ಮಾಡೋದಿಲ್ಲ ಅಂತ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. This means number strengthen ಆಗುತ್ತೆ. ಹಂಗೆ ನಮ್ಮ ಬೇರೆ ಕರೆನ್ಸಿ ಎಲ್ಲ ಪ್ರೆಷರಲ್ಲಿರುತ್ತೆ.
ಎಷ್ಟು ದಿನಕ್ಕೆ ಮಲ್ಹೋತ್ರ ಡಾಲರ್ನ ಮಾರ್ತಾರೆ ಅನ್ನೋದನ್ನು ಕಾದಿದ್ದು ನೋಡೋಣ. ಇವತ್ತು ಇದೇನೇ international news. But wait, India news ತುಂಬ ಇದೆ. ಇಂಡಿಯಾ ನ್ಯೂಸ್ನ ಒಂದೊಂದಾಗಿ ನೋಡೋಣ. ಫಸ್ಟ್ ನ್ಯೂಸು, ಏರ್ ಇಂಡಿಯಾ ಕ್ರಾಶ್ ಆದಮೇಲೆ ತುಂಬ ಜನ ಈ ಟಾಟಾ ಗ್ರೂಪ್ದು ಬ್ರ್ಯಾಂಡು ಕಡಿಮೆ ಆಗ್ಬಿಡತ್ತೆ ಅಂತ ಅಂದ್ಕೊಂಡ್ರು. ಇನ್ನೊಂದು, ರತನ್ ಟಾಟಾ ಇಲ್ಲದೆ ಇರೋದ್ರಿಂದ ಬ್ರ್ಯಾಂಡ್ಗೆ ಅದು ಹೇಗೆ ಎಫೆಕ್ಟ್ ಆಗುತ್ತೆ ಅನ್ನೋಂಥ ಒಂದು ಡೌಟ್ ಕೂಡ ಇತ್ತು. ಆ್ಯನ್ಯುವಲ್ ಬ್ರ್ಯಾಂಡ್ ಸರ್ವೆ ತೆಗ್ದಿದ್ರಲ್ಲಿ ಟಾಟಾಸೇ ನಂಬರ್ ಒನ್ ಇಂಡಿಯಾದಲ್ಲಿ ಅಂತ ಅನ್ನೋದು ಸ್ಪಷ್ಟವಾಗಿ ಹೋಯಿತು. ನನಗೂ ಇದರಲ್ಲಿ ಯಾವ ಸಂದೇಹನೂ ಇಲ್ಲ. ಬಟ್ ಇದ್ರೂ ಮಾರ್ಕೆಟಲ್ಲಿ ಈ ಒಂದು ವದಂತಿನ ಹಬ್ಸಿದ್ರು. ಈವನ್ ಒಂದು ಬ್ರ್ಯಾಂಡ್ ರೇಟಿಂಗ್ ಅಂದರೆ ಟಾಟಾಸೇ ಟಾಪ್ ಬ್ರ್ಯಾಂಡ್ ಆಗಿ. ಇದು ರತನ್ ಟಾಟಾ ಹೋಗಿ ಒಂದು ಆರು ತಿಂಗಳಲ್ಲೇ ಇದು ಕ್ಲಿಯರ್ ಆಗಿದೆ, ಕ್ಲಿಯರ್ ಆಗಿ ಎಸ್ಟಾಬ್ಲಿಷ್ ಆಗಿದೆ. ಹಾಗಾದ ಮೇಲೆ ಈ ಮಾರ್ಕೆಟಲ್ಲಿ ಕೆಲವು ದೊಡ್ಡ ಕಂಪನಿಗಳು, ಆಂಧ್ರ ಪ್ರದೇಶ್ mineral development, I C I C I, ಈ ಥರ ಹಲವು ದೊಡ್ಡ ಕಂಪನಿಗಳು ಟೋಟಲ್ ಆಗಿ ಹತ್ತು ಸಾವಿರ ಕೋಟಿನ ರೈಸ್ ಮಾಡ್ತಾ ಇದ್ದಾರೆ ಬಾಂಡ್ಸಲ್ಲಿ. I C I C I tier two bonds ಅದರಲ್ಲಿ ಹಾಕ್ತಾ ಇದ್ದಾರೆ. ಈ ಟೈರ್ ಟು ಬಾಂಡ್ಸ್ ಅಂತ ಅನ್ನೋದು ಈ ಲಕ್ಷ್ಮೀ ವಿಲಾಸ್ ಬ್ಯಾಂಕಲ್ಲೂ, ಅದೇ ಥರ ನಮ್ಮ ಈ ಎಸ್ ಬ್ಯಾಂಕ್, ಎರಡೂ ಪ್ರಾಬ್ಲಮಲ್ಲಿರುವಂಥ ಬ್ಯಾಂಕು. ಸೊ ಇದೆರಡೂ ಕೋರ್ಟಲ್ಲಿ ಕೇಸ್ ಇದೆ. ಮತ್ತು ಇದರಲ್ಲಿ I C I C I is very stable and strong bank. ಅದೇ ಥರ ಸುಮಿಟೋಮೋ ಯಾರು ಈ ಎಸ್ ಬ್ಯಾಂಕ್ನ ತಗೊಂಡಿದ್ರು, ಅವರ ಫೈನಾನ್ಸ್ ಅವರು ದುಡ್ಡನ್ನು ರೇಸ್ ಮಾಡ್ತಾ ಇದ್ದಾರೆ. ಸೊ ಲಾಟ್ ಆಫ್ ಕಂಪನೀಸ್ ಹತ್ತು ಸಾವಿರ ಕೋಟಿನ ರೇಸ್ ಮಾಡ್ತಾ ಇದ್ದಾರೆ. ಎಲ್ಲಾನು ಟೆಕ್ ಇಶ್ಯೂಸೇ. I C I C I ಐನೂರು ಕೋಟಿ ಬೇಸ್ ಇಶ್ಯೂ ಜನಗಳು ಕೊಟ್ಟರೆ ಇನ್ನೊಂದು ಐನೂರು ಕೋಟಿನ ತಗೊಳ್ಳೋದಾಗಿ ಹೇಳಿದ್ದಾರೆ. ಇದು ಥರ್ಸ್ಡೇ ದಿನ ಆ್ಯಕ್ಷನ್ ನಡೆಯುತ್ತೆ. ಅದರಲ್ಲಿ ರೇಟ್ಸು ಡಿಸೈಡ್ ಆಗುತ್ತೆ. ಇದು round about six point seven five percent ಇರುತ್ತೆ. ಅದರಲ್ಲಿ ತುಂಬ ಜನ ತಗೊಳ್ಳದೇ ಇರ್ತಾರೆ ಅಂತ ನಾನು ಅನ್ಕೋತೀನಿ. ಅಟ್ಲೀಸ್ಟ್ ರೀಟೇಲ್ ಇನ್ವೆಸ್ಟರ್ಸ್ ಎಲ್ಲ ತಗೊಳ್ಳೋದಿಲ್ಲ. ಯಾಕಂದರೆ ಅದು ಒಂದು ಕೋಟಿ ರೂಪಾಯಿ ಒಂದು ಬಾಂಡ್ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ನೀವೆಲ್ಲ ಕುತೂಹಲದಿಂದ ಎದುರು ನೋಡ್ತಾ ಇದ್ದಂಥ ಹೆಚ್ ಡಿ ಬಿ ಇಶ್ಯೂ ಬರ್ತಿದೆ. ಹಲವು ಬ್ರೋಕರ್ ಆಫೀಸಿಂದ ಕರೆದು ಇದನ್ನು ಹಾಕಿ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಈ ಇಶ್ಯೂನ ನೀವು ಡೆಫಿನೆಟಾಗಿ ಸಸ್ಪೆಂಡ್ ಮಾಡ್ಬೋದು. ಕಂಪೆನಿ ಒಳ್ಳೆ ಕಂಪೆನಿ. ಮಾರ್ಕೆಟದು ಗ್ರೇ ಮಾರ್ಕೆಟು ಸಾವಿರದ ಇನ್ನೂರು ರೂಪಾಯಿನಲ್ಲಿದೆ. ಏಳ್ನೂರ ಐವತ್ತು ರೂಪಾಯಿಗೆ ಇಶ್ಯೂ ಹಾಕ್ತಾ ಇದ್ದಾರೆ. ಆಲ್ ಥಿಂಗ್ಸ್ ಕನ್ಸಿಡರ್, ಮಾರ್ಕೆಟು ಇಷ್ಟೊಂದು ಪಾಯಿಂಟ್ ಆಗಿದ್ದರೆ ಅದು ಸಾವಿರದ ಇನ್ನೂರು ಮುನ್ನೂರಲ್ಲಿ ಲಿಸ್ಟ್ ಆಗುತ್ತೆ. ನಿಮಗೆ ಒಂದು ಲಾಟ್ರಿ ಇದ್ದಂಗೆ ಇತ್ತು ಅಂದರೆ, ಆ ಲಾಟ್ರಿನಲ್ಲಿ ನೀವು ನೋಡಿದ್ರಿ ಅಂದರೆ ನಿಮಗೆ ಪ್ರಾಫಿಟ್ ಆಗೋದಕ್ಕೆ ಸಾಧ್ಯತೆ ತುಂಬಾ ಇದೆ. ಅದರಿಂದ ತುಂಬ ಫೈನಾನ್ಸಿಂಗ್ಸ್ ನಡೀತಾ ಇದೆ. ತುಂಬ ರಿಟೇಲರ್ಸ್ನ ಕರೆದು ಬ್ರೋಕರೇಜ್ನ ಹೇಳ್ತಾ ಇದ್ದಾರೆ. ಅದರಿಂದ ಇದು ತುಂಬ ಸಲ ಮಲ್ಟಿಪಲ್ಸಲ್ಲಿ.
ಸಬ್ಸ್ಕ್ರಿಪ್ಷನ್ ಆಗೋದಕ್ಕೆ ಸಾಧ್ಯತೆ ಇದೆ. ಅದರಿಂದ ಸಿಗುತ್ತಾ ಸಿಗಲ್ವಾ ಅಂತ ಅನ್ನೋದು ಕಂಪ್ಲೀಟ್ಲಿ ಒಂದು ಲಾಟ್ರಿ ಇಶ್ಯೂನೇ. ಲಾಟ್ರಿನ ಬಿಟ್ಟರೆ ಬೇರೆ ಇನ್ನೇನು ಹೇಳೋದಕ್ಕಾಗಲ್ಲ ನಮ್ಮಿಂದ. ಸೊ ಈ ಲಾಟ್ರಿನಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ತೀರಾ ಇಲ್ಲ ಮಾಡಲ್ವಾ ಅನ್ನೋದು ನನಗೆ ಗೊತ್ತಿಲ್ಲ, ಅದನ್ನು ನೀವೇ ಡಿಸೈಡ್ ಮಾಡಬೇಕು. ನಾನು as a principal I P ಒದಲ್ಲಿ ಹಾಕೋದಿಲ್ಲ, ನಾನು I P ಒದಲ್ಲಿ ಇದನ್ನು ಕನ್ಸಿಡರು ಮಾಡೋದಿಲ್ಲ. ಆಮೇಲೆ ಅದು ಏಳ್ನೂರು ರೂಪಾಯಿ ಎಲ್ಲ ತುಂಬಾ ಕಾಸ್ಟ್ಲಿ. ಇದಕ್ಕೆ ಬದಲಾಗಿ ನಾನು ಕರ್ನಾಟಕ ಬ್ಯಾಂಕು ಇಲ್ಲ ಸೌತ್ ಇಂಡಿಯನ್ ಬ್ಯಾಂಕು ಇಲ್ಲ ಫೆಡ್ರಲ್ ಬ್ಯಾಂಕು ಇಲ್ಲ ಇಂಡಸ್ಇಂಡ್ ಬ್ಯಾಂಕು ಕನ್ಸಿಡರ್ ಮಾಡೋದು ಬೆಟರ್. ಇಂಡಸ್ಇಂಡ್ ಬ್ಯಾಂಕು ಈಗ ಬ್ಯಾಂಕು ನಾನು ಪಟ್ಟಿ ಹೇಳಿದ್ದೆಲ್ಲ ಬುಕ್ ವ್ಯಾಲ್ಯೂಗೆ ಸ್ವಲ್ಪ ಕಡಿಮೆಯಾಗೇ ಇದೆ, ಸ್ವಲ್ಪ ಫೆಡ್ರಲ್ ಬ್ಯಾಂಕು ಬುಕ್ ವ್ಯಾಲ್ಯೂಗೆ ಜಾಸ್ತಿ ಇದೆ. ಆದರೆ ಲಾಂಗ್ ಟರ್ಮಲ್ಲಿ ಪ್ರಾಫಿಟಬಿಲಿಟಿಗೆ ಬೆಟರ್. ಆದರೆ ಇದರಲ್ಲಿ ಪ್ರಾಫಿಟಬಿಲಿಟಿ ಅಫೆಕ್ಟ್ ಆಗುತ್ತೆ ಅನ್ನೋದು ನನ್ನ ಲೆಕ್ಕಾಚಾರ. ಬಟ್ ಒಂದು ಲಿಸ್ಟಿಂಗ್ ಗೇನ್ ಸಿಗುತ್ತೆ, ಅದರಲ್ಲಿ ತುಂಬ ಜನಕ್ಕೆ ಒಂದು ಕಿಕ್ ಇರೋದ್ರಿಂದ ನೀವು ಡೆಫಿನೆಟ್ ಆಗಿ ಅದನ್ನು ಕನ್ಸಿಡರ್ ಮಾಡ್ಬೋದು. ಹೀರೋ ಮೋಟಾರ್ ಕಾರ್ಪ್ ಅನ್ನೋ ಕಂಪನಿ ಬಗ್ಗೆ ಒಂದು ದೊಡ್ಡ ಚರ್ಚೆ ಇದೆ. ಯಾಕಂದರೆ ಜಿಯೋಜಿತ್ತು ನೀವು ತಗೋಬೋದು ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಹೀರೋ ಮೋಟಾರ್ ಕಾರ್ಪು ನಾವು ತುಂಬ ದಿವಸಕ್ಕೆ ಮುಂಚೆ ಕನ್ಸಿಡರ್ ಮಾಡಿರುವಂಥ ಒಂದು ಸ್ಟಾಕು. ಆಲ್ರೆಡಿ ನಾವು ಇಪ್ಪತ್ತು ಪರ್ಸೆಂಟ್ ಲಾಭದಲ್ಲಿ ಇದ್ದೀವಿ. ಅವ್ರು ಏನು ಹೇಳಿದ್ದಾರೆ ಅಂದರೆ, ನಾನು ಹೇಳಿದ್ದನ್ನೇ ತಿರುಗಿಸಿ ಹೇಳಿದ್ದಾರೆ. ರಾರೆ ಮಾರ್ಕೆಟ್ ಏರಿಸಿದ್ರೇ ಈ ಕಂಪನಿಗೆ ಸೀರಿಯಸ್ ಸಬ್ಸ್ಕ್ರೈಬರ್ ಬರ್ತಾರೆ. ಈ ಕಂಪನಿಯ ಪಾಸಿಟಿವ್ಸ್ ಏನು ಅಂತಂದರೆ ಅದಕ್ಕೆ ಸಾಲ ಇಲ್ಲ, ಅದರೊಳಗೆ ಹಲವು ಬೇರೆ ಕಂಪನಿಗಳು ಇವೆ, ಏಥರ್ದು ಶೇರ್ಸ್ ಇದೆ, ಆಯಿಂದ ಒಂದು ತ್ರೀ ವೀಲರ್ ಕಂಪನಿನ ತೊಗೊಂಡಿದ್ದಾರೆ, ತ್ರೀ ವೀಲರ್ ಮಾರ್ಕೆಟ್ನ ಲಾಂಚ್ ಮಾಡ್ತಾ ಇದ್ದಾರೆ ಹಾರ್ಲಿ ಡೇವಿಡ್ಸನ್. ಅದಾದಮೇಲೆ ಹಲವು ಹೈ ಎಂಡ್ ಬೈಕ್ಸ್ನ ಅವರು ಲಾಂಚ್ ಮಾಡಿದ್ದಾರೆ, ಸ್ಕೂಟರಲ್ಲಿ ಎರಡು ಮಾಡೆಲ್ನ ಲಾಂಚ್ ಮಾಡಿದ್ದಾರೆ. ಆ್ಯಂಡ್ ಈ ಪಿ ಎಲ್ ಒನ್ ಸ್ಕೀಮಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಸು ಅವ್ರದ್ದು ಪಾಪ್ಯುಲರ್ ಆಗಿ ಹೋಗ್ತಾ ಇದೆ. ಅದರಿಂದ ಈ ಕಂಪನಿನ ನೀವು ಕನ್ಸಿಡರ್ ಮಾಡ್ಬೋದು ಅಂತ ಹೇಳಿದ್ದಾರೆ. ನನ್ನ ಪ್ರಕಾರ ತುಂಬ ಚೀಪಾಗಿರುವಾಗ ನಾವು ಕನ್ಸಿಡರ್ ಮಾಡಿದ್ದಾಯಿತು. At this point of time well out ಆಗ್ಬಿಡೋದು better. ಈ ಕಂಪನಿನಲ್ಲಿ ಫೈನಾನ್ಸು ತುಂಬ ಸ್ಟ್ರಾಂಗು, ಡಿಸ್ಟ್ರಿಬ್ಯೂಷನ್ನು ತುಂಬ ಸ್ಟ್ರಾಂಗು. ಆದರೆ ಈ ಕಂಪನಿ ಇಂಜಿನಿಯರಿಂಗಲ್ಲೂ ಪ್ರಾಡಕ್ಟ್ ಡೆವಲಪ್ಮೆಂಟಲ್ಲೂ ಇದು ವೀಕ್ ಆಗಿದೆ. ಅದರಿಂದ ಹೊರಗಡೆಯಿಂದ ಪ್ರಾಡಕ್ಟ್ ಇಂಜಿನಿಯರಿಂಗು ತಗೋಬೇಕು ಆ್ಯಂಡ್ ಹೊರಗಡೆಯಿಂದ ಬಂದು ಪ್ರಾಡಕ್ಟ್ಸ್ನ ಇಂಪೋರ್ಟ್ ಮಾಡಿ ಇದ್ರ ಒಳಗಡೆ ಇಟ್ಟು ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಈ ಹೋಂಡಾ ಸಕ್ಸಸ್ಫುಲ್ ಆದಂಥ ಸ್ಪ್ಲೆಂಡರ್, ಅದಕ್ಕೆ ಮುಂಚೆ ಸಿ ಹಂಡ್ರೆಡ್, ಇದೆಲ್ಲಾನು ಹೋಂಡಾದು ಗಾಡಿ. ಹೋಂಡಾ ಈಗ ಬೇರೆಯಾಗಿ ಹೋಗಿದ್ದಾರೆ. ಅದರಿಂದ ಹೋಂಡಾ ಶೈನ್ ಥರ ಒಂದು ಬ್ರ್ಯಾಂಡ್ನ ಇದಕ್ಕೆ ಇವ್ರಿಗೆ ಕೊಡೋದಕ್ಕೆ ಆಗಲಿಲ್ಲ, ಪಲ್ಸರ್ ಥರ ಒಂದು ಬ್ರ್ಯಾಂಡ್ನ ಇವ್ರಿಗೆ ಕೊಡೋದಕ್ಕೆ ಆಗಲಿಲ್ಲ. ಇನ್ನೊಂದು ಬಜಾಜು ಟಿ ವಿ ಎಸ್ಸು ಎಕ್ಸ್ಪೋರ್ಟ್ ಮಾರ್ಕೆಟಲ್ಲಿ ಭಯಂಕರವಾಗಿ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಇವರು ಎಕ್ಸ್ಪೋರ್ಟ್ನ ತುಂಬ ಲೇಟಾಗೆ ಶುರು ಮಾಡಿದ್ದಾರೆ. ಎಕ್ಸ್ಪೋರ್ಟ್ ಮಾರ್ಕೆಟಲ್ಲಿ ಇವರು ಸ್ಟ್ರಾಂಗ್ ಅಂತ ಅಲ್ಲ. ಅದರಿಂದ ಇದು ಒಂದು ಸ್ಟೆಪ್ಸ್ ಆಫ್ ವೀಕ್ನೆಸ್ಸು. ಸೊ ಈ ಬ್ಯಾಲೆನ್ಸ್ನೆಲ್ಲ ನೋಡೋವಾಗ ನೀವೇನೇ ಡಿಸೈಡ್ ಮಾಡಬೇಕು. ಬಟ್ ನನ್ನ ಪ್ರಕಾರ ಟೈಮ್ ಫಾರ್ ಕನ್ಸಿಡ್ರೇಷನ್ ದಾಟಿದೆ. ಇದನ್ನು ಕನ್ಸಿಡರ್ ಮಾಡ್ಬೋದಾ, ಇಲ್ಲ ಟಾಟಾ ಮೋಟಾರ್ಸ್ನ ಕನ್ಸಿಡರ್ ಮಾಡ್ಬೋದಾ ಅಂತ ನೋಡೋವಾಗ ಟಾಟಾ ಮೋಟಾರ್ಸ್ನ ಕನ್ಸಿಡರ್ ಮಾಡೋದು ಬೆಟರ್. ಅದೇ ಥರ ಎರಡು ದಿನಕ್ಕೆ ಮುಂಚೆ ವಿಶಾಲ್ ಮೆಗಾ ಮಾರ್ಟ್ ಅನ್ನೋಂಥ ಒಂದು ಕಂಪನಿ, ಇದು ನಾವು ಮುಟ್ಟದೇ ಇರೋವಂಥ ಕಂಪನಿ, ಪಕ್ಕದಲ್ಲೇ ಹೋಗದೇ ಇರೋವಂಥ ಓನರ್ ಬಗ್ಗೆ ನಮಗೇನು ಗೊತ್ತಿಲ್ಲ, ತಪ್ಪ ಅಂತಲೂ ಗೊತ್ತಿಲ್ಲ, ಸರಿನಾ ಅಂತಲೂ ಗೊತ್ತಿಲ್ಲ. ಅದರಿಂದ ನಮ್ಮಿಂದ ಒಪಿನಿಯನ್ ಕೊಡೋದಕ್ಕೆ ಆಗಲ್ಲ. ಆ ಕಂಪನಿ ಓನರು ಹತ್ತು ಪರ್ಸೆಂಟ್ನ ಮಾರಿ ನೂರು ಕೋಟಿಗಿಂತ ಜಾಸ್ತಿ ಸ್ಟಾಕ್ನ ಮಾರಿದ್ರು. ಪ್ರಮೋಟರ್ ಮಾರಿದ್ನ ಬಂದು ಅಮೆರಿಕಾದಲ್ಲಿ ಈ ಪ್ಯಾಸಿವ್ ಫಂಡ್ಸ್ನೆಲ್ಲ ನಡೆಸ್ತಾ ಇರೋ ವ್ಯಾಂಗಾರ್ಡ್ ಅಂತ ಒಂದು ಗ್ರೂಪ್ ತಗೊಂಡಿರೋದಂಥ ಸುದ್ದಿ. ಅದರಿಂದ ಪ್ರಮೋಟರ್ ಹತ್ರ ಡಿಸ್ಕಸ್ ಮಾಡಿ ನೆಗೋಷಿಯೇಟ್ ಮಾಡಿ ವ್ಯಾಂಗಾರ್ಡ್ ಅನ್ನೋರು ಆ ಕಂಪನಿನ ಆ ಸ್ಟಾಕ್ನ ತಗೊಂಡಿದ್ದಾರೆ. ಅದರಿಂದಾನೇ ಅವರು ಹತ್ತು ಪರ್ಸೆಂಟ್ ಮಾರಿದ್ರು. ಇದರಿಂದ ಅವ್ರ ಕಂಟ್ರೋಲ್ ಹೋಗುತ್ತಾ ಅಂತಂದರೆ ಕಂಟ್ರೋಲ್ ಹೋಗಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದರಿಂದ ಇವ್ರಿಗೆ ಕಂಟ್ರೋಲು ಈ ಕಂಪನಿನಲ್ಲಿ ಹೋಗಲ್ಲ. ಸೊ ಇದು ಬಂದು ಇನ್ನೊಂದು ನ್ಯೂಸು. ಇವತ್ತು ಬ್ಯಾಂಕ್ ನಿಫ್ಟಿ ನೂರ ಐವತ್ತು ಪಾಯಿಂಟ್ ಹೈ. ನಾರ್ಮಲಿ ಬ್ಯಾಂಕ್ ನಿಫ್ಟಿನ ಇಟ್ಟೆ ಇಂಡೆಕ್ಸ್ನ ಏರಿಸ್ತಾರೆ. ಇವತ್ತು ಬೇರೆ ಸ್ಟಾಕ್ಸ್ನೆಲ್ಲ ಇಟ್ಟು ಇಂಡೆಕ್ಸ್ನ ಏರಿಸಿದ್ದಾರೆ. ಅದೇ ಥರ ನೋವೋ ನಾರ್ಡಿಸ್ಕು ಮೋಂಜಾರೋ ಅನ್ನೋ ಎಲಿಲಿಯೋ ಅನ್ನೋ ಕಂಪನಿ ಜೊತೆ ಇಂಡಿಯಾದಲ್ಲಿ ವಿಗೋವಿನ ಲಾಂಚ್ ಮಾಡಿದ್ದಾರೆ. ಇಂಡಿಯಾದಲ್ಲಿ ವಿಗೋವಿ ಲಾಂಚು ಟ್ರೂ. ಇದರಿಂದನೇ ನೋವೋ ನಾರ್ಡಿಸ್ಕು ಪ್ರೊಡಕ್ಷನ್ ಫೆಸಿಲಿಟಿ ಇಲ್ಲದೇನೆ ಅವರ ಇನ್ಸುಲಿನ್ ಇಂಜೆಕ್ಟಬಲ್ನ ಇಂಡಿಯಾದಿಂದ ನಿಧಾನವಾಗಿ ವಿತ್ಡ್ರಾ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಸೊ ಈಗ ವಿಗೋವಿನು ಮೋಂಜಾರೋನು ಇಂಡಿಯಾದಲ್ಲಿ ಅವೈಲಬಲ್ ಆಗಿರುತ್ತೆ. ಇಂಡಿಯಾದಲ್ಲಿ ನಂತರ ವ್ಯಕ್ತಿಗಳು ಮಾರೋದು ಜಾಸ್ತಿ. Obesity capital of the world. ಅದರಿಂದ ಇಲ್ಲಿ ಇದು ತುಂಬ ಸೀರಿಯಸ್ ಆಗಿ ನಡೆಯುತ್ತೆ. ಈ ಒಬೆಸಿಟಿ ಡ್ರಗ್ಗು ಇಲ್ಲಿ ಚೆನ್ನಾಗಿ ವರ್ಕ್ ಆಗುತ್ತೆ. ಜನಕ್ಕೆ ಇದು ಹಸಿವು ಆಗೋದಿಲ್ಲ ಈ ಸೂಜಿನ ಹಾಕಿದ್ರೆ ಅಂತ. ಇದೇ ಸಮಯದಲ್ಲಿ ಪ್ಯಾಟೆಂಟ್ ಟು ಹೊರಗಡೆ ಹೋಗುತ್ತೆ. ಡಾಕ್ಟರ್ ರೆಡ್ಡಿ, ನ್ಯಾಟ್ಕೋ, ಸನ್ ಫಾರ್ಮಾ, ನನಗೆ ಗೊತ್ತಿದ್ದಂಗೆ ಈ ಮೂರು ಕಂಪನಿನೂ ರೆಡಿಯಾಗಿದ್ದಾರೆ ಬೌನ್ಸ್ ಮಾಡೋದಕ್ಕೆ, ಈ ಮಾರ್ಕೆಟ್ನ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ. ರೆಡ್ಡಿನೂ ನ್ಯಾಟ್ಕೋ ಫಾರ್ಮಾನು ಟ್ರೆವಿಲ್ಮೆಂಟ್ ಅನ್ನೋ ಒಂದು ಕ್ಯಾನ್ಸರ್ ಡ್ರಗ್ಗೆ ಅಗೇನ್ಸ್ಟ್ ಆಗಿ ಇದನ್ನು ಇಳಿಸ್ತಾ ಇದ್ದಾರೆ. ಅದೇನೇ ಆ ಎರಡು ಕಂಪನಿಯ ಫ್ಯೂಚರ್. ಇದು ಹೇಗೆ ಹೋಗುತ್ತೆ ಅನ್ನೋದನ್ನು ಕಾದಿದ್ದು ನೋಡಿದ್ರೇ ನಮಗೆ ಗೊತ್ತಾಗುತ್ತೆ. ಆದರೆ ಇವತ್ತು ಮಾರ್ಕೆಟ್ ಪೊಸಿಷನ್ ಎಕ್ಸ್ಟ್ರೀಮ್ಲಿ ಹೈ. ನಾವು ಕೇರ್ಫುಲ್ಲಾಗಿರೋಣ. ಗೋಲ್ಡ್ ಕೂಡ ಇಳಿದಿದೆ. ಗೋಲ್ಡ್ ಇನ್ನೂ ಸ್ವಲ್ಪ ಇಳಿಯೋದಕ್ಕೆ ಸಾಧ್ಯತೆ ಕೂಡ ಇದೆ. ಯಾಕಂದರೆ ಒಂದು ಪೀಸ್ ಡಿವಿಡೆಂಟ್ ಸಿಕ್ಕಿದೆ. ಇನ್ನೊಂದು ಸಮಯದಲ್ಲಿ ಜೆರಾಮ್ ಪಾಲ್ ಈಗ ಸದ್ಯಕ್ಕೆ ರೇಟ್ ಕಟ್ ಇಲ್ಲ ಅಂತ ಹೇಳಿದ್ದಾರೆ. ಅದರಿಂದ ಗೋಲ್ಡ್ ಇಲ್ಲೇ ಹೋಲ್ಡ್ ಮಾಡುತ್ತೆ, ಇಲ್ಲಾಂದರೆ ಸ್ವಲ್ಪ ಮಾರ್ಜಿನಾಗಿ ಏರ್ಬೋದು.
ಸಪೋರ್ಟ್ ಗೋಲ್ಡ್ಗೆ ಚೈನಾ ಮತ್ತು ರಷ್ಯಾ ಕೊಡ್ತಾರೆ. ಯಾಕಂದರೆ ಅವರು ಡಾಲರಿಂದ ಹೊರಗಡೆ ಹೋಗಬೇಕು ಅಂತ ಅನ್ಕೋತಾ ಇದ್ದಾರೆ. ಸೊ ಹೊರಗಡೆ ಮಾರಿ ಇನ್ ಕೇಸ್ ಗೋಲ್ಡ್ ಏನಾದರೂ ಇಳೀತು ಅಂದರೆ ಗೋಲ್ಡ್ನ ತಗೋತಾರೆ. Then A floor. ಇದು ಇಷ್ಟೇ ಇವತ್ತು ನನಗೆ ಗೊತ್ತಿದ್ದಂಥ ನ್ಯೂಸು. ನಾನು ಹೊರದೇಶದಲ್ಲಿ ಇರೋದ್ರಿಂದ ನೀವು ಒಂದು ಎರಡು ಅಂತ ನೋಡಿ ಕನ್ಸಿಡರ್ ಮಾಡಿ. ಧನ್ಯವಾದಗಳು.